ಪ್ರತಿದಿನ ಕಾರ್ಯಕ್ರಮ ನೆರವೇರಿಸುವ ಮೂಲಕ ವಿಜೃಂಭಣೆಯಿಂದ ಇಪ್ಪತ್ತೊಂದು ದಿನ, ಒಂದು ದಿನ ಮಾತ್ರ ಅಲ್ಲ ಗಣೇಶ ಚತುರ್ಥಿ, ಇಪ್ಪತ್ತೊಂದು ದಿನಗಳು ಕ- ಗಣೇಶ ಚತುರ್ಥಿ ಮಾಡುವಂತ ಕೆಲಸ ವಿ ಎಚ್ ಪಿ ಮತ್ತು ಬಜರಂಗದಳದ ಎಲ್ಲ ಮುಖಂಡರು ಸೇರಿ ಮಾಡ್ತಾ ಇರೋದು ಬಹಳ ಸಂತೋಷ ಅನಿಸ್ತದೆ. ಅದೇ ರೀತಿ ಎಲ್ಲ ಸಮಾಜದವರು ಒಗ್ಗೂಡಿ ಮಾಡುವಂಥದ್ದೇ ವಿಶೇಷ. ಗಣೇಶ ಚತುರ್ಥಿ ಎಲ್ಲ ಸಮಾಜದವರು ಸೇರಿದಾಗ ಮಾತ್ರ ಒಂದು ಹಿಂದೂ ಸಮಾಜ ಆಗ್ಲಿಕ್ಕೆ ಸಾಧ್ಯ. ಅದೊಂದು ಇವರ ಏಕೈಕ ಉದ್ದೇಶ. ಏಕೈಕ ಉದ್ದೇಶ ಏನಪ್ಪಾ ಅಂತಂದ್ರೆ, ನಾನು ಮುಸಲ್ಮಾನ್, ನಾನು ಹಿಂದೂ, ನಾನು ಲಿಂಗಾಯತ, ನಾನು ಬಣಜಿಗ, ನಾನು ಉಪ್ಪ ಸಮಾಜ, ನಾನು ಕೋಳಿ ಸಮಾಜ, ಭಗೀರಥ ಸಮಾಜ ಅಂತ ಎಲ್ಲ ಯಾವುದೂ ಇಲ್ಲ. ನಾವೆಲ್ಲ ಹಿಂದೂ ಸಮಾಜ ಅಂತ ಒಕ್ಕೂಟಿನಿಂದ ಹೇಳಿದಾಗ ಮಾತ್ರ ನಮ್ಮ ಸಮಾಜಕ್ಕೆ ಒಂದು ಗಟ್ಟಿಯಾದಂತ ಬಲ ಬರಲಿಕ್ಕೆ ಸಾಧ್ಯ. ಆ ನಿಟ್ಟಿನಲ್ಲಿ ಇಂಥ ಕಾರ್ಯಕ್ರಮಗಳು ಪ್ರತಿ ವರ್ಷ ನಡೆ- ನಡೀತಾ ಇರೋದು ನಮಗೆಲ್ಲರಿಗೂ ಸಂತೋಷ ಅಂತ ಹೇಳಿಕ್ಕೆ ಬಯಸ್ತೇನೆ. ಇವತ್ತು ವಿಜೃಂಭಣೆಯಿಂದ ಈ ಕಾರ್ಯಕ್ರಮ ಆಯೋಜನೆ ಆಗಬೇಕು. ಮುಂದೆ ವಿಸರ್ಜನಾ ಕಾರ್ಯಕ್ರಮನು ವಿಜೃಂಭಣೆಯಿಂದ ಆಗಬೇಕು. ಇವತ್ತು ಯತ್ನಾಳ್ ಸಾಹೇಬರು ಬಹುಶಃ ಐದುವರೆಗೆ ಚಂದ್ರಮೌಳೇಶ್ವರ ಸರ್ಕಲ್ ನಲ್ಲಿ ಬರ್ತಾರೆ. ತಾವೆಲ್ಲ ಅಧಿಕ ಸಂಖ್ಯೆಯಲ್ಲಿ ತಮಗೆ ಬೇಕಾಗಿದ್ದಂಥವ್ರು ಎಲ್ಲೋ ಹಿಂದೂ ಅಭಿಮಾನಿಗಳು, ಯತ್ನಾಳ್ ಅಭಿಮಾನಿಗಳು, ಬಿಜೆಪಿ ಪಕ್ಷದ ಅಭಿಮಾನಿಗಳು, ವಿ ಎಚ್ ಪಿ ಅಭಿಮಾನಿಗಳು, ಬಜರಂಗ ಅಭಿಮಾನಿಗಳು ಎಲ್ಲರೂ ಬರ್ಬೇಕಂತೇಳಿ ನಾನು ವಿನಂತಿ ಮಾಡಿ ನನ್ನ ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ.